ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಒಬ್ಬ ವ್ಯಕ್ತಿ ಒಂದೇ ವಾರದಲ್ಲಿ 20 ಕೆಜಿ ತೂಕ ಕಡಿಮೆ ಮಾಡುವುದು ಆರೋಗ್ಯಕರ ಅಥವಾ ಪ್ರಾಯೋಗಿಕ ಅಲ್ಲ. ಏಕೆಂದರೆ ತೂಕವನ್ನು ತಕ್ಷಣವಾಗಿ ಕಡಿಮೆ ಮಾಡುವುದು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರಬಹುದು. ಆದರೆ ನಿಖರ ಪ್ಲಾನ್ ಹಾಗೂ ಶ್ರದ್ಧೆಯಿಂದ ತೂಕವನ್ನು ಸಮಯದಲ್ಲಿ ಕಡಿಮೆ ಮಾಡಬಹುದು. ಒಂದು ಆರೋಗ್ಯಕರ ಮಾರ್ಗದ ಪೂರ್ಣ ವಿವರ ಇಲ್ಲಿದೆ. ಸುರಕ್ಷಿತ ತೂಕ ಕಡಿತಕ್ಕೆ ಮಾರ್ಗಗಳು, ಪ್ರತಿದಿನ ತೂಕ ಕಡಿಮೆ ಮಾಡಲು ಪ್ರಯತ್ನಿಸುವ ವಿಧಾನಗಳು. 1. ಶುದ್ಧ ಡಿಟಾಕ್ಸ್ ಪ್ಲಾನ್. ಬೆಳಿಗ್ಗೆ ಎಲಿಮೆನ್ ಹಣ್ಣಿನ ರಸ ಅಥವಾ ಲೆಮನ್ ವಾಟರ್, ಹನಿ ಜೊತೆ. ಮಧ್ಯಾಹ್ನ ತರಕಾರಿಗಳ ಕುಡುಗೊರೆ ಅಥವಾ ಸಪ್ಪೆ ಸಾರು, ಉಪ್ಪಿಲ್ಲದ. ರಾತ್ರಿ ಗೋಧಿ ರೋಟಿ, ಹಸಿರು ತರಕಾರಿಗಳು. 2. ಹೆಚ್ಚಿನ ನೀರು ಕುಡಿಯಿರಿ. ದಿನಕ್ಕೆ 3-4 ಲೀಟರ್ ಶುದ್ಧ ನೀರು ಕುಡಿಯಿರಿ. ಬಾಡಿಯಲ್ಲಿ ತೂಕ ಕಡಿಮೆ ಮಾಡುವುದಕ್ಕೆ ದ್ರವ ಪೂರೈಕೆಯು ಮುಖ್ಯ. 3. ವೇಳಾಪಟ್ಟಿಗೆ ಅನುಸಾರ ಆಹಾರ. ಸಮಯಕ್ಕೆ ತಕ್ಕ ಆಹಾರ ಸೇವನೆ ಮಾಡಿ. ಮಧ್ಯಾಹ್ನ ಬದಲಿ ಜ್ಯೂಸುಗಳು, ಫ್ರೂಟ್ಸ್ ಸೇವನೆ ಮಾಡಿ. 4. ಪ್ರತಿದಿನ ವ್ಯಾಯಾಮ. ನಿತ್ಯ 45ರಿಂದ 60 ನಿಮಿಷ ಓಟ, ಯೋಗ ಅಥವಾ ಎಕ್ಸರ್ಸೈಸ್ ಮಾಡಿ. ಸೂರ್ಯ ನಮಸ್ಕಾರ, ಇದರಿಂದ ಎಷ್ಟೋ ಕಡಿಮೆ ಮಾಡಲು ಸಹಾಯ ಆಗುತ್ತದೆ. 5. ಪ್ರೋಟೀನ್ ಮತ್ತು ಪೋಷಕಾಂಶ. ಮೊಸರು, ಹಸಿರು ತರಕಾರಿಗಳು, ಬೀಜಗಳು, ಚಿಯಾ, ಫ್ಲ್ಯಾಕ್ಸ್, ಕಡಲೆಕಾಯಿ ಬೇಳೆ ಇತ್ಯಾದಿ. ತೈಲ, ಸಕ್ಕರೆ ಹಾಗೂ ಉಪ್ಪು ತೆಗೆದುಕೊಳ್ಳುವುದನ್ನು ಕಡಿಮೆ ಮಾಡಿರಿ. 6. ತುಂಬಾ ಕಡಿಮೆ ತಯಾರಿಸಿದ ಆಹಾರಕ್ಕೆ ತೊಡಗಬೇಡಿ. ತಕ್ಷಣ ತಿನ್ನುವ ತಿಂಡಿಗಳನ್ನು ಸಂಪೂರ್ಣ ನಿಲ್ಲಿಸಿರಿ, ಜಂಕ್ ಫುಡ್. 7. ಆರೋಗ್ಯಕರ ಚಟುವಟಿಕೆಗಳಲ್ಲಿ ತೊಡಗಿರಿ. ದೂರ ನಡೆದು ಹೋಗುವುದು, ಬೈಕಿಂಗ್ ಅಥವಾ ತೇಲುವುದು. ಶ್ರದ್ಧೆಯಿಂದ ನೆಮ್ಮದಿಯಿಂದ ಜೀವನ ಸಾಗಿಸಲು ಸಮಯ ಕೊಡುವುದು ಮುಖ್ಯ. ಎಚ್ಚರಿಕೆ: ದಿನಕ್ಕೆ 1ರಿಂದ 2 ಕೆಜಿ ಹೆಚ್ಚು ತೂಕ ಕಡಿಮೆ ಮಾಡಲು ಪ್ರಯತ್ನಿಸಿದರೆ ಅದು ಸಹಜ ಮತ್ತು ಆರೋಗ್ಯಕರ. ಅತಿಯಾದ ತೂಕ ಕಳೆದುಕೊಳ್ಳಲು ಉಂಟಾಗುವ ಆರೋಗ್ಯದ ಸಮಸ್ಯೆಗಳಿಗೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ತೂಕ ಕಡಿಮೆ ಮಾಡಲು ಧೈರ್ಯ, ನಿಯಮಿತ ಅಭ್ಯಾಸ ಮತ್ತು ಆರೋಗ್ಯಕರ ಆಹಾರ ಮುಖ್ಯವಾಗಿದೆ.